Hi friends, Shantha star ವಿಡಿಯೋಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಸಿಹಿ ಪೊಂಗಲ್ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಇದು ದೇವರ ಹಕ್ಕಿ, ದೇವ್ರಿಗೆ ಪೂಜೆ ಮಾಡಿಸಿದ್ವು ಮನೆಯಲ್ಲಿ ಪೂಜಾರಿನ ಕರೆಸಿ. ಆ ಹಕ್ಕಿಯಿಂದ ನಾನು ಇವತ್ತು ಸಿಹಿ ಪೊಂಗಲ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಗ್ಲಾಸಲ್ಲಿ ಕಾಲು ಗ್ಲಾಸಷ್ಟು ಹೆಸರುಬೇಳೆ ಇದೆ. ಇದೇ ಗ್ಲಾಸ್ನಲ್ಲಿ ಒಂದು ಗ್ಲಾಸು ಅಕ್ಕಿ ತಗೊಂಡಿದ್ದೀನಿ. ಈ ಎರಡನ್ನು ನೀಟಾಗಿ ತೊಳೆದು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಅಕ್ಕಿನ ತೊಳೆದು ನೀಟಾಗಿ ಕುಕ್ಕರ್ಗೆ ಹಾಕಿದ್ದೀನಿ. ನೋಡಿ, 1.25 ಗ್ಲಾಸು ಅಕ್ಕಿ ಬೇಳೆ ಎರಡೂ ಸೇರಿ ಅದೇ ರೀತಿ ಮೆಜರ್ಮೆಂಟು ನೀವು 1.25 ಗ್ಲಾಸು 1.25 ಗ್ಲಾಸು ಈ ರೀತಿ 3 ಸಲ ತಗೊಳ್ಳಿ. ನಾನು ನೋಡಿ ತೆಗೆದಿಟ್ಕೊಂಡಿದ್ದೀನಿ. 3 ಸಲ ತೆಗೆದಿಟ್ಕೊಂಡು ಈಗ ಇದನ್ನು ನಾವು 3 ವಿಜಲ್ಲು ಕುಕ್ಕರನ್ನು ಕೂಗಿಸ್ಕೊಳ್ಳೋಣ ಸ್ಟವ್ ಮೇಲೆ ಇಟ್ಟು. ನೋಡಿ, 3 ವಿಜಲ್ ಆಯಿತು. ಅದು ನೀರು ಜಾಸ್ತಿ ಹಾಕಿರ್ತೀವಿ, ಅದಂಗಾಗಿ ಮೇಲೆ ಬಂದ್ಬಿಡುತ್ತೆ. ಆವಾಗ ನೀವು ವಿಷಲನ್ನ ಆ ಥರ ಅಂದರೆ ಅದು ಸರೋಗುತ್ತೆ. ಈಗ 3 ವಿಜಲ್ಲು ಕೂಗಿಸ್ಕೊಂಡಿದ್ವಿ. ಈ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಕುಕ್ಕರ್ ಆರೋ ಅಷ್ಟರಲ್ಲಿ ನಾವು ಈಗ ನೋಡಿ, ಬೆಲ್ಲ 1.25 ಗ್ಲಾಸು ಅಕ್ಕಿ ಬೇಳೆಗೆ ನಾನು 1 ಗ್ಲಾಸ್ ಬೆಲ್ಲನ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ಮತ್ತೆ ಒಂದು ಗ್ಲಾಸ್ ನೀರನ್ನು ಹಾಕಿ ನಾನು ಇದನ್ನ ಕರಗಿಸ್ತೀನಿ. ಬೆಲ್ಲನ ಸ್ಟವ್ ಹಚ್ಚಿ ಬೆಲ್ಲನ ನೀಟಾಗಿ ಕರಗಿಸ್ಕೊಳ್ಳೋಣ. ಸ್ವೀಟ್ ಪೊಂಗಲ್ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಮಾಡಿ ನೀವು ತಿಂದು ನೋಡಿ, ಸೂಪರಾಗಿರುತ್ತೆ. ದೇವರ ಪ್ರಸಾದ ಇದು ಸ್ವೀಟ್ ಪೊಂಗಲ್ಲು. ಆಗಾಗ ಮಾಡಿ ತಿಂತಾಯಿದ್ದರೆ ಮನೆಯಲ್ಲಿರುವಂತಹ ಕೆಟ್ಟ ದೋಷಗಳು ಕೂಡ ಪರಿಹಾರ ಆಗುತ್ತೆ ಅಂತ ವೇದಶಾಸ್ತ್ರಗಳಲ್ಲಿ ಹೇಳಿದೆ. ಈ ರೀತಿ ಸ್ವೀಟ್ ಪೊಂಗಲನ್ನು ಮಾಡಿಕೊಂಡು ತಿನ್ನಿ. ಆಗಾಗ ಶನಿವಾರ, ಶುಕ್ರವಾರ ಮತ್ತು ಗುರುವಾರ ಇಂತಹ ದಿನಗಳಲ್ಲಿ ನೀವು ಮಾಡಿಕೊಂಡು ತಿಂದರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಬೆಲ್ಲ ಚೆನ್ನಾಗಿ ಕರಗಿಸಿ ಅದನ್ನು ಶೋಧಿಸ್ಕೊಳ್ತೀನಿ ಫ್ರೆಂಡ್ಸ್. ಯಾಕಂದರೆ ಬೆಲ್ಲದಲ್ಲಿ ಮಣ್ಣು ಸ್ವಲ್ಪ ಸಿಗುತ್ತೆ ಫ್ರೆಂಡ್ಸ್, ಅದಕ್ಕೆ ಕಲ್ಲುಗಳು ಗಲೀಜೆಲ್ಲ ಸಿಗುತ್ತೆ. ಹಾಗಾಗಿ ನಾವು ನೀಟಾಗಿ ಶೋಧಿಸ್ಕೊಳ್ಳೋಣ. ಬೆಲ್ಲ ಕರಗಿದೆ ಫ್ರೆಂಡ್ಸ್. ಈಗ ನೋಡಿ, ಈ ಜಾಲರಿನಲ್ಲಿ ನಾನು ಅದನ್ನು ಶೋಧಿಸ್ಕೊಳ್ತೀನಿ. ನೀವು ಸ್ವೀಟ್ ಜಾಸ್ತಿ ತಿನ್ನಬೇಕು ಅಂತಂದರೆ ನೀವು 1.25 ಗ್ಲಾಸ್ ಹಾಕ್ಬೋದು ಬೆಲ್ಲ, ಇಲ್ಲಾಂದರೆ 1.5 ಗ್ಲಾಸನ್ನು ಹಾಕ್ಬೋದು, ನಿಮ್ಮ ಇಷ್ಟ ಅದು. ನಾನು 1 ಗ್ಲಾಸು ಹಾಕಿದ್ದೀನಿ, ನನಗೆ ತಕ್ಕ ಹಾಗೆ ಸ್ವೀಟು ಕರೆಕ್ಟಾಗಿರುತ್ತೆ. ಈಗ ಮತ್ತೊಂದು ಸ್ಟವನ್ನು ಮತ್ತೊಂದು ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಣದ್ರಾಕ್ಷಿ ಮತ್ತು ಗೋಡಂಬಿ ಹಾಕಿದ್ದೀನಿ, ಅದನ್ನು ಫ್ರೈ ಮಾಡ್ಕೊಳ್ಳೋಣ.
ದ್ರಾಕ್ಷಿ ಗೋಡಂಬಿ ಎರಡೂ ನಾವು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈಗ ನಾವು ಬೆಲ್ಲ ಕರಗಿಸಿರೋದನ್ನು ಅದಕ್ಕೆ ಹಾಕೋಣ. ಇದು ಸ್ವಲ್ಪ ಹೊತ್ತು ಕುದೀಲಿ ಫ್ರೆಂಡ್ಸ್, ಚೆನ್ನಾಗಿ ಕುದಿಬೇಕು. ಯಾವುದೇ ಕಾರಣಕ್ಕೂ ಪ್ರಸಾದಕ್ಕೆ ಉಪ್ಪನ್ನು ಸೇರಿಸಬೇಡಿ ಫ್ರೆಂಡ್ಸ್. ಇದರ ಜೊತೆ ಏಲಕ್ಕಿಕಾಯಿ ಎರಡನ್ನು ಪುಡಿ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಈಗ ಇದು ಚೆನ್ನಾಗಿ ಕುದೀಲಿ. ನೋಡಿ ಫ್ರೆಂಡ್ಸ್, ಕಾಯಿ ತುರಿ ಕೂಡ ಹಾಕ್ತಾಯಿದ್ದೀನಿ. ಈಗ ಬೆಲ್ಲ, ಕಾಯಿ ತುರಿ ಮತ್ತು ದ್ರಾಕ್ಷಿ, ಗೋಡಂಬಿ ಎಲ್ಲ ನೀಟಾಗಿ ಕುದಿಬೇಕು ಫ್ರೆಂಡ್ಸ್. ಚೆನ್ನಾಗಿ ಕುದೀಲಿ. ಯಾರಾದರೂ ಮನೆಯಲ್ಲಿ ಕಳಶಕ್ಕೆ ಅಂತ ಅಕ್ಕಿ ಮೇಲೆ ಕಳಶವನ್ನು ಕುಂಡಿಸಿದರೆ ಫ್ರೆಂಡ್ಸ್, ಅದನ್ನು ವಾರಕ್ಕೊಂದು ಸಲ ನೀವು ಶುಕ್ರವಾರ ಇಲ್ಲ ಶನಿವಾರ, ಶುಕ್ರವಾರ ತೆಗೆದರೆ ಮತ್ತೆ ಶನಿವಾರ ಮನೆಯಲ್ಲಿ ಪೂಜೆ ಮಾಡಿ ಆ ಅಕ್ಕಿನ ಈ ರೀತಿ ನೀವು ಪೊಂಗಲ್ ಮಾಡಿಕೊಂಡು ಸಿಹಿ ಪೊಂಗಲ್ಲು ನಿಮ್ಮ ಮನೆಯವರು ಮಾತ್ರ ತಿನ್ನಿ, ಬೇರೆಯವ್ರಿಗೆ ಕೊಡೋಕ್ಕೆ ಹೋಗಬೇಡಿ. ಆ ಪ್ರಸಾದನ ನೀವು ನಿಮ್ಮ ಮನೆಯವರು ಮಾತ್ರ ಮಾಡ್ಕೊಂಡು ತಿಂದರೆ ನಿಮಗೆ ಅಷ್ಟೈಶ್ವರ್ಯ ಸಿದ್ಧಿರಸ್ತು ಅಂತ ಹೇಳುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಂಡು ತಿನ್ಬೋದು ನೀವು ಕೂಡ. ನಿಮಗೆ ಸಕಲ ಐಶ್ವರ್ಯಗಳು ಕೂಡ ಸಿಗುತ್ತೆ ಫ್ರೆಂಡ್ಸ್. ಯಾವುದೇ ಕಷ್ಟ ಕಾರ್ಪಣ್ಯಗಳು ಕೂಡ ಇದ್ದರೂ ತೊಲಗುತ್ತೆ. ಆ ರೀತಿ ಮಾಡ್ಕೊಂಡು ತಿನ್ನಿ. ನೋಡಿ ಫ್ರೆಂಡ್ಸ್, 2-3 ವಿಷಲ್ಗೆ ಈ ರೀತಿ ಚೆನ್ನಾಗಿ ಬೆಂದಿರುತ್ತೆ. ಈಗ ಇದನ್ನು ನಾವು ನೋಡಿ ಒಂದು 3-4 ನಿಮಿಷ ಆಯಿತು ಕುದಿಸೋಕ್ಕೆ ಇಟ್ಟು. ಈಗ ಬೆಲ್ಲ ಎಲ್ಲ ಚೆನ್ನಾಗಿ ಕುದ್ದಿದೆ. ಈಗ ಇದರ ಜೊತೆಗೆ ನಾವು ಈ ಅಕ್ಕಿ ಮತ್ತು ಬೇಳೆ ಬೇಯಿಸಿರೋದನ್ನು ಹಾಕಿ ಕಲಿಸ್ಬಿಡೋಣ. ಸ್ಟವನ್ನು ಸಿಮ್ನಲ್ಲೇ ಇಟ್ಕೊಂಡು ಹಾಕಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್. ಈಗ ಇದನ್ನು ಒಂದೆರಡು ನಿಮಿಷ ಹಾಗೆ ಕುದಿಸಿ, ತುಂಬ ಟೇಸ್ಟಾಗಿರುತ್ತೆ. ಏನು ಸ್ಮೆಲ್ ಬರ್ತಾಯಿದೆ ಅಂದರೆ ಅಷ್ಟು ಘಮ ಬರ್ತಾಯಿದೆ ಫ್ರೆಂಡ್ಸ್. ತುಂಬಾ ಟೇಸ್ಟಾಗಿರುತ್ತೆ, ಒಳ್ಳೆ ಸ್ಮೆಲ್ ಬರ್ತಾಯಿದೆ ಪೊಂಗಲ್ಲು. ಸಿಹಿ ಪೊಂಗಲ್ ಅಂದರೆ ಈ ರೀತಿ ಮಾಡಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲನ್ನು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಉಪ್ಪನ್ನು ಯಾವುದೇ ಕಾರಣಕ್ಕೂ ಪ್ರಸಾದಕ್ಕೆ ಹಾಕಕ್ಕೆ ಹೋಗ್ಬೇಡಿ. ನಿಮಗೆ ಸಿಹಿ ಜಾಸ್ತಿ ಬೇಕಂತಂದರೆ ನೀವು ಬೆಲ್ಲ ಇನ್ನೂ ಜಾಸ್ತಿ ಹಾಕ್ಕೋಬೋದು. ನಾನು ಕರೆಕ್ಟಾಗಿ ಹಾಕಿದ್ದೀನಿ, ನನಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಹಾಕಿದ್ದೀನಿ ಫ್ರೆಂಡ್ಸ್. Thank you friends. ಆಯಿತು ಅಷ್ಟೇ ಫ್ರೆಂಡ್ಸ್, ಒಂದು ಕುದಿ ಬಂದರೆ ಸಾಕು, ಜಾಸ್ತಿ ಏನು ಕುದಿಯಂಗಿಲ್ಲ. ನೋಡಿ, ಈ ರೀತಿ ಒಂದು ಕುದಿ ಬಂದರೆ ಸಾಕು, ಜಾಸ್ತಿ ಏನು ಕುದಿಯಂಗಿಲ್ಲ. ಆಯಿತು ಪೊಂಗಲ್.